ಬನ್ನೇರ್ಘಟ್ಟದಲ್ಲಿ ಪ್ರಾಣಿಗಳ ಹಾವಳಿಗಿಂತ ಕಳ್ಳಕಾಕರ ಹಾವಳಿ ಜಾಸ್ತಿಯಾಗಿದೆ. ಮಿಡ್ನೈಟ್ನಲ್ಲಿ ರಾಡ್ ಹಿಡಿದು ರಾಬರಿ ಮಾಡೋರ ಸಂಖ್ಯೆ ಹೆಚ್ಚಾಗ್ತಿದೆ. ರಾತ್ರೋರಾತ್ರಿ ಐವರ ಮೊಬೈಲ್ ಎಗರಿಸಿ ಪರಾರಿಯಾಗಿರೋ ಈ ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಪೊಲೀಸರು ಇರುವ ಕಾಲೋನಿಯಲ್ಲಿ ಕಳ್ಳರ ಕೈಚಳಕ. ನಿರ್ಮಾಣ ಹಂತದ ಕಟ್ಟಡಕ್ಕೆ ನುಗ್ಗಿ 5 ಮೊಬೈಲ್ ಕದ್ದು ಎಸ್ಕೇಪ್. ಏರಿಯಾಗಳಲ್ಲಿ ಹೆಚ್ಚಿದ ಕಳ್ಳರ ಹಾವಳಿ, ಆತಂಕದಲ್ಲಿ ಸ್ಥಳೀಯರು. ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೆಟ್ಟದಾಸಪುರದಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದೆ. ಮಿಡ್ನೈಟ್ನಲ್ಲಿ ಹಲವು ಏರಿಯಾಗಳಿಗೆ ರಾಡ್ ಹಿಡಿದು ನುಗ್ಗುತ್ತಿದ್ದಾರೆ. 24ನೇ ತಾರೀಕಿನಂದು ಮಧ್ಯರಾತ್ರಿ ನಿರ್ಮಾಣ ಹಂತದ ಕಟ್ಟಡಕ್ಕೆ ನುಗ್ಗಿ ಮಲಗಿದ್ದ ಕಾರ್ಮಿಕರ 5 ಫೋನ್ ಕದ್ದು ಪರಾರಿಯಾಗಿದ್ದಾರೆ. ಕಳ್ಳರ ಈ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳೆದ ಒಂದು ತಿಂಗಳಿಂದ ಈ ಭಾಗದ ಹಲವು ಏರಿಯಾಗಳಲ್ಲಿ ಕಳ್ಳತನ ಕೇಸ್ಗಳು ಹೆಚ್ಚುತ್ತಿವೆಯಂತೆ. ಗ್ಯಾಸ್ ಸಿಲಿಂಡರ್, ಬ್ಯಾಟರಿ, ಕಬ್ಬಿಣ, ಸಿಮೆಂಟ್ ಹೀಗೆ ಸಿಕ್ಕ ಸಿಕ್ಕ ವಸ್ತುಗಳನ್ನ ಕದಿಯುತ್ತಿದ್ದಾರಂತೆ. ಕೈಯಲ್ಲಿ ರಾಡ್, ಕಟ್ಟಿಗೆ ಹಿಡ್ಕೊಂಡು ಮಧ್ಯರಾತ್ರಿ ವೇಳೆ ಮನೆಗಳಿಗೆ ನುಗ್ತಿರೋದ್ರಿಂದ ಏರಿಯಾದ ಜನರಿಗೆ ಭಯ ಶುರುವಾಗಿದೆ.
ಇರೋದು ಪೋಡು ಮೇನ್ ರೋಡ್ ಅಂತಾರೆ. ಪೋಡು ಮೇನ್ ರೋಡ್ ಗಣಪತಿ ದೇವಸ್ಥಾನದ ಎದುರಿಗೆ ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇದೆ ನಮ್ಮದೇ. ಇಲ್ಲಿ ನಿನ್ನೆ ಬೆಳಗ್ಗೆ 3:30ಗೆ ಕಳ್ತನಕ್ಕೆ ಬಂದಿದ್ದಾರೆ 3 ಜನ. ಸುಮಾರು ಕನ್ಸ್ಟ್ರಕ್ಷನ್ ನಡೀತಾ ಉಂಟು ಈ ಏರಿಯಾದಲ್ಲಿ. ಎಲ್ಲೂ ಏನು ಸಿಗ್ಲಿಲ್ದಾಗ ಕೊನೆ ಬಿಲ್ಡಿಂಗಲ್ಲಿ ಇಲ್ಲಿ ಬಂದು 5 ಮೊಬೈಲ್ ಕಳ್ತನ ಮಾಡಿದ್ದಾರೆ. ಪುಣ್ಯಕ್ಕೆ ಯಾರೂ ಎಚ್ಚರ ಆಗಲಿಲ್ಲ ಲೇಬರ್ಸ್ದು. ಅವ್ರದ್ದು ಎಚ್ಚರ ಆಗಿದ್ದರೆ ಅವ್ರ ಜೀವಕ್ಕೆ ತೊಂದರೆ ಆಗೋದು. ಯಾಕಂದರೆ ನೀವು ವಿಡಿಯೋದಲ್ಲಿ ನೋಡ್ದಂಗೆಲ್ಲ ಕೈಯಲ್ಲಿ ರಾಡ್ ಇಟ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ಈ ವಿಚಾರ ಕಂಪ್ಲೇಂಟ್ ಸಹ ಮಾಡಿದ್ದೀವಿ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನಲ್ಲಿ.
3 ಅಂತಸ್ತಿನ ನಿರ್ಮಾಣ ಹಂತದ ಕಟ್ಟಡದೊಳಗೆ ಹೋಗಿ 5 ಮೊಬೈಲ್ ಕದ್ದಿರುವ ಕಳ್ಳರ ವಿರುದ್ಧ ಕಟ್ಟಡ ಮಾಲೀಕ ಬನ್ನೇರುಘಟ್ಟ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಈ ಭಾಗದಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದ್ದು ಪೊಲೀಸರ ಗಸ್ತು ಹೆಚ್ಚಿಸುವಂತೆ ಮನವಿ ಮಾಡ್ತಿದ್ದಾರೆ. Charan Mudubidre, Metro Bureau, Guarantee News, Bengaluru.